ನಿನ್ನೆ ದಿನಾಂಕ ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಬಬಲೇಶ್ವರ ತಾಲೂಕಿನ ಸವನಹಳ್ಳಿ ಗ್ರಾಮದಲ್ಲಿ ದಲಿತ ವ್ಯಕ್ತಿ ಮತ್ತು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಕಾಂಬಳೆ ಅವ್ರ ಮೇಲೆ ಸವರ್ಣೀಯರು ಹಲ್ಲೆ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಸುಭಾಷ್ ಮುತ್ತಪ್ಪ ಕೊಪ್ಪದ್, ಸಂಗಮೇಶ್ ಮುತ್ತಪ್ಪ ಕೊಪ್ಪದ್, ಚಂದ್ರಕಾಂತ್ ಬಸವರಾಜ್ ಬಗ್ಲಿ, ಮಹೇಶ್ ಶ್ರೀಶೈಲ್ ಬಗ್ಲಿ, ಬಸನಗೌಡ ಸುಭಾಷ್ ಬಗ್ಲಿ ಮತ್ತು ಇವ್ರ ಜೊತೆಗೆ ಇನ್ನೂ ಐದು ಜನ ಇದ್ರು ಅಂತ ಹೇಳಿ ಮಾಹಿತಿ ಸಿಕ್ಕೈತಿ. ಈ ರಾತ್ರಿ ಅವ್ರ ಮೇಲೆ ಹಲ್ಲೆ ಆದಮೇಲೆ ಅವರು ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆಗಾಗಿ ಇವತ್ತು ದಾಖಲಾಗ್ಯಾರ. ಅವ್ರ ಮೇಲೆ ಸಾಕಷ್ಟು ಪ್ರಮಾಣದೊಳಗೆ ಹಲ್ಲೆ ಆಗಿದೆ. ಅವ್ರಿಗೆ ಎದೆಗೆ ಒದ್ದಿರೋದಾಗಲಿ, ಆಮೇಲೆ ಅವಾಚ್ಯವಾಗಿ ಬೈದು ಮನೆಯನ್ನು ಅಕ್ರಮವಾಗಿ ಪ್ರವೇಶ ಮಾಡಿ, ಆಮೇಲೆ ಕಟ್ಟಿಗೆ ಕಳ್ತನ ಮಾಡುವಂಥ ಕೆಲಸ ಕೂಡ ಆಗೈತಿ. ಸಾಕಷ್ಟು ತಿಳಿಸಿ ಹೇಳೋಕೆ ಹೋದರೂ ಕೂಡ ಅವರೆಲ್ಲರೂ ಕೂಡ ಕುಡಿದು ಮದ್ಯದ ಅಮಲ್ ನಿಂತಿದ್ದರಿಂದ ಇವ್ರ ಮೇಲೆ ಸಾಕಷ್ಟು ಹಲ್ಲೆ ಮಾಡಿ ಇವತ್ತು ಅವರು ಸಾವು ಬದುಕಿನ ಮಧ್ಯೆ ಹೋರಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಎದೆಗೆ ಸಾಕಷ್ಟು ಪೆಟ್ಟಾಗಿರೋದ್ರಿಂದ ಇನ್ನೂ ಹೆಚ್ಚಿನ ಚಿಕಿತ್ಸೆ ಅವ್ರಿಗೆ ಬೇಕಾಗೈತಿ. ಹೀಗಾಗಿ ಇವರು ಇವ್ರನ್ನ ಇವತ್ತು ಮಧ್ಯರಾತ್ರಿ ಸಿವಿಲ್ ಹಾಸ್ಪಿಟಲ್ ಬಿಜಾಪುರದಲ್ಲಿ ನಾವು ದಾಖಲು ಮಾಡಿದ್ದೀವಿ. ಹೀಗಾಗಿ ತಪ್ಪಿತಸ್ಥರ ಮೇಲೆ ಜಾತಿ ನಿಂದನೆ, ಅಕ್ರಮ ಪ್ರವೇಶ ಹಾಗೂ ಹಲ್ಲೆ ಅಂತ ಪ್ರಕರಣಗಳನ್ನು ದಾಖಲು ಮಾಡಿ ಇವತ್ತು ದಲಿತರನ್ನ ಕಾಪಾಡಬೇಕಂತ ಹೇಳಿ ನಾವು ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಈ ಬಸವನಾಡಿನಲ್ಲಿ ಹುಟ್ಟಿರ್ತಕ್ಕಂಥ, ಬಸವಣ್ಣ ಹುಟ್ಟಿರ್ತಕ್ಕಂಥ ಈ ನಾಡಿನಲ್ಲಿ ಇವತ್ತು ಕೂಡ ನಾವು ಅಸ್ಪೃಶ್ಯರು ಇವತ್ತು ಜೀವನ್ ಮರಣದ ಬಗ್ಗೆ ಹೋರಾಡ್ತಾ ಇದ್ದೀವಿ ಅಂದರೆ ಇದು ಒಂದು ನಾಚಿಕೆಗೇಡಿನ ಸಂಗತಿ ಆಗೈತಿ. ಬಸವಣ್ಣ ಅಸ್ಪೃಶ್ಯತೆ ನಿವಾರಣೆಗಾಗಿ ಹೋರಾಟ ಮಾಡಿರ್ತಕ್ಕಂಥ ಈ ನಾಡಿನೊಳಗೆ ಇವತ್ತುವರೆಗೂ ಜೀವಂತವಾಗಿರ್ತಕ್ಕಂಥ ಅಸ್ಪೃಶ್ಯ ನಿವಾರಣೆ ಮಾಡಬೇಕಾದಂಥ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿ ಇವತ್ತು ನಮ್ಮ ಜನಾಂಗ ಕೂಡ ಜೀವಭಯದಿಂದ ಇವತ್ತು ಬದುಕ್ತಾ ಇದೆ. ಹಾಗಾಗಿ ಬಬಲೇಶ್ವರ ಪೊಲೀಸ್ ಠಾಣೆಯ ಠಾಣಾಧಿಕಾರಿಗಳು ಹಾಗೂ rural D Y S P ಆದಂಥ ಸುಲ್ಪಿ ಅವರು ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ನಮ್ಮ ದಲಿತ ವ್ಯಕ್ತಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ ಈ ಮೂಲಕ ನಾವು ಅವರನ್ನು ಕೇಳ್ಕೊಳ್ತಾ ಇದ್ದೀವಿ. ಒಂದು ವೇಳೆ ಇವರಿಗೆ ಸರಿಯಾದ ರೀತಿಯಲ್ಲಿ ನ್ಯಾಯ ಸಿಗದೇ ಇದ್ರೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಇವತ್ತು ಹೋರಾಟವನ್ನು ಮಾಡಿ ರಾ ಇವತ್ತು ದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಮಾಡುವಂಥ ಕೆಲಸ ಕೂಡ ನಾವು ಮಾಡ್ತಿದ್ವಿ. ಹಾಗಾಗಿ ಸವರ್ಣೀಯರು ಯಾರ್ಯಾರು ಎಲ್ಲೆಲ್ಲಿ ಇವತ್ತು ದಲಿತರ ಮೇಲೆ ಹಲ್ಲೆ ಮಾಡ್ತಾರೆ ನಿಮಗೆ ಎಚ್ಚರಿಕೆ ಕೂಡ ಕೊಡ್ತಾ ಇದ್ದೀವಿ. ಇದು ಭಾಳ ದಿನ ನಡೆಯೋದಿಲ್ಲ. ಬಾಬಾ ಸಾಹೇಬರು ಏನು ಕಾನೂನು ಅಡಿಯೊಳಗೆ ನಾವು ಬದುಕ್ತಾ ಇದ್ದೀವಿ, ಅದು ಒಂದೇ ಕಾರಣಕ್ಕೆ ನೀವು ಇಲ್ಲಿವರೆಗೂ ಶಾಂತ ರೀತಿಯಿಂದ ಇದ್ದೀವಿ. ಹಾಗಾಗಿ ತಾವು ಇದನ್ನ ಮುಂದೆ ಅದೇ ಎಚ್ಚೆತ್ಕೊಂಡು ದಲಿತರನ್ನು ಮನುಷ್ಯರಂತೆ ಕಾಣಿ ಅಂತೇಳಿ ಈ ಮೂಲಕ ತಮ್ಮೆಲ್ಲರಲ್ಲೂ ನಾವು ಇವತ್ತು ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀವಿ. ಹಾಗೆ ಎಲ್ಲ ಇವತ್ತು ಜಿಲ್ಲೆಯ ದಲಿತ ಮುಖಂಡರು ಇವತ್ತು ಆಗಿರ್ತಕ್ಕಂಥ ಹಲ್ಲೆಯನ್ನು ಖಂಡಿಸಬೇಕು. ತಮ್ಮ ತಮ್ಮ ಲೆವೆಲ್ನಲ್ಲಿ ತಾವು ಕೂಡ ಎಲ್ಲ ಕಡೆ ಮನವಿಯನ್ನು ಸಲ್ಲಿಸ್ಬೇಕಂತ ಈ ಮೂಲಕ ನಾನು ಎಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಚನ್ನು ಕಟ್ಟಿಮನಿ ಅಂತ ಹೇಳಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನಾ ಸಂಚಾಲಕ.